ಸ್ವಾಗತ ಸುಸ್ವಾಗತ. ಓಶೋ ವಿಚಾರಧಾರೆ. ಕಾಮದಿಂದ ಕೂಡಿದ ಪ್ರೇಮ, ಪ್ರೇಮದಿಂದ ಕೂಡಿದ ಕಾಮ, ಎರಡು ವಾಕ್ಯಗಳಲ್ಲಿ ಶಬ್ದಗಳು ಒಂದೇ, ಆದರೆ ಒಂದು ಸಂಸಾರದ ಕಡೆಗೆ, ಇನ್ನೊಂದು ಪರಮಾತ್ಮನ ಕಡೆಗೆ ಸಾಗುತ್ತದೆ. ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ಜೀವನವನ್ನು ಅನುಭವಿಸಿ. ಒಳ್ಳೆಯದ್ದು, ಕೆಟ್ಟದ್ದು, ಕಹಿ, ಸಿಹಿ, ಕತ್ತಲು, ಬೆಳಕು, ಚಳಿಗಾಲ, ಎಲ್ಲ ದ್ವಂದ್ವಗಳನ್ನು ಅನುಭವಿಸಿ. ಅನುಭವಕ್ಕೆ ಹೆದರಬೇಡಿ. ಯಾಕೆಂದರೆ ನೀವು ಹೆಚ್ಚು ಹೆಚ್ಚು ಅನುಭವವನ್ನು ಹೊಂದಿದಷ್ಟು ನೀವು ಹೆಚ್ಚು ಹೆಚ್ಚು ಪ್ರಬುದ್ಧರಾಗುತ್ತೀರಿ. ಎಲ್ಲವನ್ನು ಕಳೆದುಕೊಳ್ಳುವಷ್ಟು ಉದಾರಿಯಾಗಿ. ಏನೇ ದೂರವಾದರೂ ದುಃಖವಾಗದು. ಎಲ್ಲವೂ ನನಗೆ ಬೇಕೆನ್ನುವಷ್ಟು ಸ್ವಾರ್ಥಿಯಾದಾಗ ಏನೇ ಕಿಂಚಿತ್ ದೂರವಾದರೂ ನಿಮ್ಮಿಂದ ಸಹಿಸಲಾಗದು. ನಿಮ್ಮ ತಲೆಯಿಂದ ಹೊರಬನ್ನಿ, ನಿಮ್ಮ ಹೃದಯದೊಳಗೆ ಪ್ರವೇಶಿಸಿ. ಕಡಿಮೆ ಯೋಚಿಸಿ, ಹೆಚ್ಚು ಅನುಭವಿಸಿ. ಕಮಲದ ಹೂವಾಗಿರು, ನೀರಿನಲ್ಲಿಯೇ ಇರು, ನೀರು ನಿನ್ನನ್ನು ಮುಟ್ಟಲು ಬಿಡಬೇಡ. ನೀನು ನಕ್ಷತ್ರಗಳನ್ನು ನೋಡಬೇಕೆಂದರೆ ಒಂದು ನಿರ್ದಿಷ್ಟ ಕತ್ತಲೆಯ ಅಗತ್ಯವಿದೆ. ಪ್ರೀತಿಯು ಗುರಿಯಾಗಿದೆ, ಜೀವನವು ಪ್ರಯಾಣವಾಗಿದೆ, ಧೈರ್ಯವು ಅಪರಿಚಿತರೊಂದಿಗೆ ಪ್ರೀತಿಯ ಸಂಬಂಧವಾಗಿದೆ. ಪ್ರೇಮಿಗಳು ಎಂದಿಗೂ ಪರಸ್ಪರ ಶರಣಾಗುವುದಿಲ್ಲ. ಪ್ರೇಮಿಗಳು ಸರಳವಾಗಿ ಪ್ರೀತಿಗೆ ಶರಣಾಗುತ್ತಾರೆ. ನಗು ಮಾತ್ರ ಮನುಷ್ಯನನ್ನು ಶ್ರೀಮಂತನನ್ನಾಗಿ ಮಾಡುತ್ತದೆ, ಆದರೆ ನಗು ಆನಂದದಾಯಕವಾಗಿರಬೇಕು. ಎಚ್ಚರವಾಗಿರಿ. ಸಂಬಂಧವು ಪ್ರೀತಿಯನ್ನು ನಾಶಪಡಿಸುತ್ತದೆ, ಅದರ ಹುಟ್ಟಿನ ಸಾಧ್ಯತೆಯನ್ನು ನಾಶಪಡಿಸುತ್ತದೆ. ಸತ್ಯವು ಹೊರಗಿನಿಂದ ಕಂಡುಹಿಡಿಯಲು ಬೇಕಾದದ್ದಲ್ಲ, ಅದು ಅರಿತುಕೊಳ್ಳಬೇಕಾದದ್ದು. ಗಂಭೀರತೆಯೇ ಸಮಸ್ಯೆಗಳಿಗೆ ಮೂಲ ಕಾರಣ. ತಮಾಷೆಯಾಗಿರಿ, ನೀವು ನರ್ತಿಸಿ, ಹಾಡಿ, ನಗುತ್ತಾ ಇರಿ ಮತ್ತು ನೀವು ಏನನ್ನು ಕಳೆದುಕೊಳ್ಳುವುದಿಲ್ಲ. ಯಾಕೆಂದರೆ ಜೀವನವೇ ದೇವರು. ಕೇವಲ ನೀವು ಜೀವಂತವಾಗಿರಿ, ಸಮೃದ್ಧವಾಗಿ ಜೀವಂತವಾಗಿರಿ. ಪ್ರತಿ ಕ್ಷಣವೂ ಇದೇ ಕೊನೆಯ ಕ್ಷಣ ಎಂಬಂತೆ ಬದುಕಿ. ನೀವು ಉತ್ಸಾಹವಿಲ್ಲದ ರೀತಿಯಲ್ಲಿ, ಮುಸುಕುಗಳಲ್ಲಿ, ಮಧ್ಯಮ ವರ್ಗದ ರೀತಿಯಲ್ಲಿ ಬದುಕಬಹುದು. ನೀವು ಲಕ್ಷಾಂತರ ವರ್ಷಗಳವರೆಗೆ ನಿಮ್ಮನ್ನು ಎಳೆದುಕೊಂಡು ಬದುಕಬಹುದು. ನೀವು ರಸ್ತೆಗಳಿಂದ ಧೂಳನ್ನು ಮಾತ್ರ ಸಂಗ್ರಹಿಸುತ್ತೀರಿ ಮತ್ತು ಬೇರೇನೂ ಇಲ್ಲ. ಇನ್ನು ಮತ್ತಷ್ಟು ವಿಚಾರಧಾರೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು. ಶುಭವಾಗಲಿ ಸರ್ವರಿಗೂ.